ಅಂದರೆ ಆಗುಂಬೆಯಿಂದ ಬಂದಿರೋದು. ಈ ರೋಡ್ ಬಂದರೆ ತೀರ್ಥಹಳ್ಳಿಗೆ ಹೋಗುತ್ತೆ. ಇದರಿಂದ ಒಳಗಡೆ ಅಂದರೆ ಅಲ್ಲೇನು ಕೌಂಟ್ರ್ ಇದೆ, ಅಲ್ಲಿ ಟಿಕೆಟ್ ಮಾಡಿಬಿಟ್ಟು ಅಲ್ಲಿಂದ ಹೋಗಬೇಕಾಗತ್ತೆ. ಪರ್
ಮನೆ ನಮ್ಮ ಮದುವೆ. No objection, no word.
ಮಾತಾಡ್ಬೇಡಿ ಮಾತಾಡ್ಬೇಡಿ.
No.
ಇದರಲ್ಲೇ ಹೀಗೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀನಿ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಮಸ್ಕಾರ ಗುರುಗಳೇ, ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ scooterist ಮಾಡ್ತಾ ಇರೋ ನಮಸ್ಕಾರಗಳು. ನಿಮ್ಮನ್ನೆಲ್ಲ ಇವತ್ತು ಒಂದು ಅದ್ಭುತ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅವರ ಆಕಸ್ಮಿಕ ಸಿನಿಮಾದಲ್ಲಿ ಒಂದು ಸಾಂಗ್ ಇದೆ, ಆ ಗುಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ಓ ಗೆಳತಿಯೇ ಓ ಗೆಳತಿಯೇ. ಈ ಸಾಂಗ್ನ ಆಲ್ಮೋಸ್ಟ್ ಎಲ್ಲರೂ ನೋಡೇ ಇರ್ತೀರ. ಅದರಲ್ಲೊಂದು ಘಟನೆ ನಡೆಯುತ್ತೆ. ಒಂದು ವ್ಯೂ ಪಾಯಿಂಟಿಂದ ಹೀರೋಯಿನ್ ಏನಿದ್ದಾರೆ ಅವರು ಕೆಳಗಡೆ ಬಿದ್ದು ಸಾವನ್ನಪ್ತಾರೆ. ಆ ಜಾಗ ಏನಿದೆ ಶೂಟಿಂಗ್ ಆಗಿರೋದು, ನೀವೆಲ್ಲ ಅಂದ್ಕೊಂಡಿರ್ತೀರ ಅದು ಆಗುಂಬೆ ವ್ಯೂ ಪಾಯಿಂಟ್ ಇದೆಯಲ್ಲ ಅಲ್ಲಾಗಿರೋದು ಅಂತ. ಆದರೆ ನಿಜವಾದ ರಿಯಾಲಿಟಿ ಏನಂದರೆ ಅಲ್ಲಾಗಿರೋದಲ್ಲ, ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಲ್ಲ ಆ ಜಾಗದಲ್ಲಿ ಆಗಿರುವಂಥದ್ದು. ಹಾಗಾದರೆ ಆ ಜಾಗ ಯಾವುದು ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ನನ್ನ ಜೊತೆನೇ ಹೆಜ್ಜೆ ಹಾಕಿ. ಇಲ್ಲಿಗೆ ಹೋಗಬೇಕು ಅಂದರೆ ಮೊದಲು ನಾವು agumbe ಘಾಟಿನ ದಾಟಬೇಕು. ಹಾಗಾದರೆ ಬನ್ನಿ ಮುಂದೆ ಹೋಗೋಣ. ನೀವು ನೋಡ್ಬೋದು, ನಾವು ಬಂದಿರೋದು ಆಚೆಯಿಂದ, ಅಂದರೆ ಆಗುಂಬೆಯಿಂದ ಬಂದಿರೋದು. ಈ ರೋಡ್ ಬಂದರೆ ತೀರ್ಥಹಳ್ಳಿಗೆ ಹೋಗುತ್ತೆ. ಇದರಿಂದ ಒಳಗಡೆ ಅಂದರೆ ಶೃಂಗೇರಿ ಕಡೆ ಹೋಗುತ್ತೆ ಈ ರೋಡು. ಇದರಿಂದ ಒಳಗಡೆ ತಗೋಬೇಕಾಗತ್ತೆ. ಹಾಗಾದರೆ ಬನ್ನಿ ಮುಂದೆ ಹೋಗೋಣ. ನೋಡಿ, ನಾವು ಆ ಕಡೆಯಿಂದ ಬಂದಿರೋದು, ಅದೇ ಹೇಳಿದ್ನಲ್ಲ ಶೃಂಗೇರಿ ರೋಡು. ಇದು ಸ್ಟ್ರೈಟಾಗಿ ಹೋಗಿದ್ರೆ ಶೃಂಗೇರಿಗೆ ಹೋಗುತ್ತೆ. ಇಲ್ಲಿಂದ ಒಳಗಡೆ ಅಂದರೆ ಅಲ್ಲಿ ಕಾಣ್ತಾ ಇರ್ಬೋದು ಬೋರ್ಡೆಲ್ಲ ನೀವು, ಜೋಗಿಗುಂಡಿ ಮತ್ತು barkana jalapatha ಎರಡನ್ನೂ ನೀವು ಇಲ್ಲೇ ನೋಡ್ಬೋದು. ಅಲ್ಲೇನು ಕೌಂಟ್ರ್ ಇದೆ, ಅಲ್ಲಿ ಟಿಕೆಟ್ ಮಾಡಿಬಿಟ್ಟು ಅಲ್ಲಿಂದ ಹೋಗಬೇಕಾಗತ್ತೆ. ಪರ್ ಹೆಡ್ಡಿಗೆ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ನೋಡೋಣ ಅಲ್ಲಿ ಹೋಗಿ ಏನಾಗುತ್ತೆ, ಟಿಕೆಟ್ ತೊಗೊಳ್ಳೋಣ ಬನ್ನಿ. ಫೋನ್ಪೇ ತಗೊಂತೀರಲ್ಲ? ಫೋನ್ಪೇ
ಹಾಂ, ಫೋನ್ ಪೇ. ಕ್ಯಾಶ್ ಇಲ್ವಾ?
ಕ್ಯಾಶ್ ಇಲ್ಲ ಮಾರ್ರೆ, ಅದಕ್ಕೆ.
ಎರಡು ಫಾಲ್ಸ್ ಇದೆ, ಜೋಗಿ ಗೊತ್ತಾ ಎರಡು ಪ್ಲೇಸ್ಗೆ ಹೋಗ್ಲಿಕ್ಕೆ ನಿಮಗೆ?
ಹಾಂ, ಎರಡು ಗೊತ್ತು.
ಬೈಕ್ ಹೋಗೋದು ಬರ್ತಾನೆ.
ಹಾಂ, ಬರ್ಕಣ ಹೋತಿಲ್ಲ ಅಲ್ಲ, ಅಲ್ಲಿ ಅರ್ಧ ದೂರ ಮಾತ್ರ.
ಜೋಗುಡಿ ಬಂದೆ, ಎಷ್ಟೋ ದೂರದಿಂದ ಬಂದಿದ್ದೀವಿ.
ಜೋಗಿ ಹಾಂ, ಕುಂದಾಪುರ
ಮಂದರ್ತಿ.
ಅಂದರೆ
ಹಾಂ, ಮನೆ ನಮ್ಮ ಮದುವೆ. No objection, no word, no.
ಮಾತಾಡ್ಬೇಡಿ ಮಾತಾಡ್ಬೇಡಿ
ಏ ನಾವು ನಿಮಗೆ ಬಂದ್ವಾ, ನೀ ಏನು ಮಾಡೋಣ, ಯಾರ ಮಗ ಅಂತ ಚೆನ್ನಾಗಿ ಗೊತ್ತದೆ. ಇಲ್ಲೇಶ ಕೇಶವ
ನಿಮ್ದೆಲ್ಲ ಇಲ್ಲೆಯಾ?
ಅಲ್ಲಿ ಅಯೋಧ್ಯೆ ಕರ್ಕೊಂಡು ಜೋಗುಂಡಿಯಲ್ಲಿ ಕರ್ಕೊಂಡು.
ಇದು ನಂದು ಹಳೆಯನ್ ಕರ್ಕೊಪ್ ಹೆದ್ರಿಕೆ ಆತ್ ಮಾರ್ರೆ. ನಾವೆಲ್ಲ ನಾ ಅಲ್ಲ, ನೀವೇನಲ್ಲ,
ಇಲ್ಲ, ನಾನೇನು
ಹಾಂ, ಇದೆ ಬಿಡು.
ನಾವು ಗಾಡಿ ಎಲ್ಲ ಕರೆಕ್ಟ್ ಬಿಡುವುದಿಲ್ಲ. ಅಂದರೆ ಸುಮಾರು ಸಲ ನನ್ನ ಕಣಿ ಇಲ್ಲೆಲ್ಲ ಸ್ಟಿಚ್ ಕಣಿ ಇಲ್ಲೆಲ್ಲ ನಾ ಬಿದ್ದೆಲ್ಲ ಅಂದರೆ ಹೇಳೋಕಾತಿಲ್ಲ, ನಮ್ಗೆ ಗ್ರಾಚಾರ ಎಲ್ಲ ಸರಿ ಇದ್ದಿಲ್ಲ.
ಹಾಂ, ಇಲ್ಲ ಇಲ್ಲ.
ಅದೇ ಏನು ಆಗಲಿ ಅಣ್ಣ, ದೇವರ
ಹಂಗಾಗಿ ಕರ್ಕೊಪ್ ಹೆದ್ರಿಕೆ. ನಾಳೆ ಗಾಡಿ ನಮ್ಮ ಮೇಲೆ ಬತ್ತಲ್ಲ, ಎಂತಾರು ಬಿದ್ದು ಗಿದ್ದಾರ ನಾಳೆ ನಾವೇ ಕಣ್ ಕಣಕ್.
ಏನು ಬಿಡಲ್ಲ.
ಹಾಂ, ಹೇಗೆ ನೋಡಿ ತೋರ ನಂಗೆ ನೆಲ ಸ್ಟಾರ್ಟ್ ಹಂಗೆ ತೊಂದರೆ.
ಹಳೆಯರ್ನ ಕರ್ಕೊಪ್ ಹೆದ್ರಿಕೆ ನಮ್ಗೆ. ಅಂದರೆ ಬಿದ್ದಿದ್ದ ನಮ್ಗೆ ನಮ್ಮ ನಾಳೆ ನಮ್ರಾಗ್ಲೇ ಅಲ್ಲ ಮಾರ್ರೆ.
ಇಲ್ಲವ, ಇಲ್ಲ, ಏನು ಗಟ್ಟಿ ಇದೆ.
ನೀವೇನಿಲ್ಲ ಅಂತ್ರಿ, ಗಟ್ಟಿದ್ರಿ ಅಂತ್ರಿ. ಅಲ್ಲ, ನಾನು ಈಗಣಿ ಬಿದ್ದದ್ದು ಇಲ್ಕಣಿ ಸ್ಟಿಚ್, ಇಲ್ಕಣಿ ಇದು ಸ್ಟಿಚ್
ಹಾಂ,
ನಾನು ಒರಿಯೇ ಮಲ್ಪು
ಅಲ್ಲ, ಸುಳ್ಳಲ್ಲ, ಇಲ್ಕಣಿ ಸ್ಟಿಚ್ ನಿಮ್ಗೆ ಗೊತ್ತಲ್ಲ, ಇದು ಕಲಿ ಕಣಿ ಸ್ಟಿಚ್, ಇಲ್ಲಿ ಸ್ಟಿಚ್
ಹಾಂ, ಆಮೇಲೆ ನಮಗಿಲ್ಲ ಕೇಳಿಲ್ಲ ಬಿಡಿ.
ಹಾಂ,
ನಮ್ಮ ಗಾಡಿ ಕಣಿ ಹಾಗಿತ್ತು. ಆದ್ರೆ ಬಿದ್ದೆಲ್ಲ ಕಣಿ, ಅದು ಗಾಡಿ ಎಲ್ಲ ಸ್ಕ್ರಾಚ್ ಆಯ್ತು,
ಆಯ್ತು.
Scratch scratch.
ಹಾಂ, ನಾನು
ಜೋಗುಡಿ.
ನೋಡ್ಬೋದು, ನಾವು ಮೂರು ಜನ ಇದ್ದೀವಿ. ಅಂದರೆ ತ್ರೀ ಹಂಡ್ರೆಡ್ ಚಾರ್ಜ್ ಮಾಡಿದ್ದಾರೆ. ಬಟ್ ಬೈಕಿಗೆ ಎಕ್ಸ್ಟ್ರಾ ಚಾರ್ಜಸ್ ಇದೆ ಫಿಫ್ಟೀನ್ ರುಪೀಸು. ನಮ್ದು ಎರಡು ಬೈಕ್ ತಂದಿದ್ದೀವಲ್ಲ, ಹಾಗಾಗಿ ಮೂವತ್ತು ರೂಪಾಯಿ ಆಯಿತು. ಮೂವತ್ತು ಪ್ಲಸ್ ಇದು ಮುನ್ನೂರು, ಮುನ್ನೂರ ಮೂವತ್ತಾಯಿತು. ಇಲ್ಲಿಂದ ಆ ಕಡೆ ಹೋಗ್ಬೇಕಂತೆ. ಇಲ್ಲಿ ಎರಡು ವ್ಯೂ ಪಾಯಿಂಟನ್ನು ನೋಡ್ಬೋದು ನೀವು. ಒಂದು jogigundi falls, ಇನ್ನೊಂದು barkana falls ಅಂತ. ಎರಡನ್ನೂ ಕರ್ಕೊಂಡೋಗಿ ತೋರಿಸ್ತಾ ಇದ್ದೀನಿ. ವೀಡಿಯೋನ ಸ್ಕಿಪ್ ಮಾಡಿದೆ ನನ್ನ ಜೊತೆನೇ ಹೆಜ್ಜೆ ಹಾಕಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಹಾಗಾದರೆ ಮುಂದೆ ಹೋಗೋಣ. ಅವರನ್ನು ಕೂರಿಸ್ಕೊಂಡು ಹೋಗೋದು ದೊಡ್ಡ ಮ್ಯಾಟ್ರ್ ಆಗ್ತಾ ಇರಲಿಲ್ಲ. ಬಟ್ ಅವ್ರು ಸ್ವಲ್ಪ ಡ್ರಿಂಕ್ಸ್ ಮಾಡಿದರು, ಹಾಗಾಗಿ ಕರ್ಕೊಂಡೋಗಿ ಏನಾದರೂ ಹೆಚ್ಚು ಕಮ್ಮಿ ಆದಿ ಆಗಿ ಬಿದ್ದರೆ ನಮಗೆ ಪ್ರಾಬ್ಲಮ್ ಆಗುತ್ತಲ್ವ, ಹಾಗಾಗಿ ಒಂದೇ ಕಾರಣಕ್ಕೆ ಅವರನ್ನು ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಆ ಕಡೆಯಿಂದ ಆಫ್ ರೋಡ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದರೆ ಇಲ್ಲೇ ಗಾಡಿ ಇಡಬೇಕಾಗತ್ತೆ. ಇಲ್ಲಿ ನೋಡಿ ಮರ ಅಡ್ಡ ಹಾಕಿದ್ದಾರೆ. ಅಲ್ಲಿವರೆಗೂ ರೋಡ್ ಇದೆ, ಬಟ್ ಇಲ್ಲೇ ಗಾಡಿ ಇಟ್ಟು ಇಲ್ಲಿಂದ ಮುಂದೆ ಹೋಗ್ಬೇಕಾಗತ್ತೆ. ಹಾಗಾದರೆ ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಕಾಣುವಂಥ ವ್ಯೂ ಜೋಗಿಗುಂಡಿದು. ಇದನ್ನು ಫಸ್ಟು ತೋರಿಸ್ಬಿಟ್ಟು ಆಮೇಲೆ ಹೋಗಿ ಬರ್ಕಣ ಫಾಲ್ಸನ್ನು ತೋರಿಸುವಂಥ ಕೆಲಸ ಮಾಡ್ತೀನಿ. ಸರಿ, ಹಾಗಾದರೆ ಇಲ್ಲಿಂದ ಮುಂದೆ ಹೋಗೋಣ. ನೋಡಿ, ಅಲ್ಲಿಂದ ಬಂದರೆ ಇಲ್ಲಿ ಕೆಳಗಡೆ ನೋಡ್ಬೋದು ನೆಲ ಯಾವ ರೀತಿ ಇದೆ ಅಂದರೆ, ಏನು ಹಾಸ್ಗಲ್ಲು ಅಂತ ಏನು ಕರಿತೀವಿ ಆ ಥರದ್ದೆಲ್ಲ ಚಿಕ್ಕ ಚಿಕ್ಕದೆಲ್ಲ ಇಟ್ಟು ಈ ಥರ ರೋಡ್ ಮಾಡಿದ್ದಾರೆ. ಬಟ್ ಅಲ್ಲಿವರೆಗೂ ಗಾಡಿ ಹೋಗ್ತಿತ್ತು ನನ್ನ ಪ್ರಕಾರ. ಇದರಲ್ಲೆಲ್ಲ ಆರಾಮ್ಸೆ ಗಾಡಿ ಹೋಗುತ್ತೆ. ಬಟ್ ಯಾಕೆ ಈ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ.
ಹಾಗಾಗಿ ಅಲ್ಲೇ ಇಟ್ಟು ಅಲ್ಲಿಂದ ಸ್ವಲ್ಪ ದೂರ ನಡಿಬೇಕಾಗತ್ತೆ. ಆಲ್ಮೋಸ್ಟ್ ಹೆಚ್ಚು ದೂರ ಇಲ್ಲ, ಇಲ್ಲಿಂದ ಸ್ವಲ್ಪ ದೂರ ಇರೋದಷ್ಟೇ, ಒಂದು ಐನೂರು ಮೀಟ್ರ್ ಇದೆ. ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ಹೋದ ತಕ್ಷಣ ಅಲ್ಲಿ ಸ್ಟೆಪ್ಸ್ ಸಿಗತ್ತೆ, ಸ್ಟೆಪ್ಸಿಂದ ಇಳ್ಕೊಂಡು ಹೋಗ್ಬೇಕಾಗತ್ತೆ. ಬನ್ನಿ ಇಲ್ಲಿಂದ ಮುಂದೆ ಹೋಗೋಣ. ನೋಡಿ, ಆವಾಗಲೇ ಹೇಳದ್ನಲ್ಲ ಇಲ್ಲಿಂದ ಸ್ಟೆಪ್ಸ್ ಶುರು ಆಗುತ್ತೆ ಅಂತ. ನೋಡಿ ಸ್ಟೆಪ್ಸ್ ಇದೆ, ಚೆನ್ನಾಗಿದೆ ಮಾತ್ರ ವ್ಯೂ ಎಲ್ಲ. ಇಲ್ಲಿಂದ ನಡ್ಕೊಂಡು ಹೋಗೋಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದ್ರಲ್ಲಿ ಇದರಲ್ಲೇ ಹೀಗೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಸಂಡೇ ಅಲ್ವಾ, ಜನ ಇರಬೇಕಿತ್ತು, ಬಟ್ ಕೆಳಗಡೆ ಹೋಗಿದ್ದಾರೆ ಅನ್ಕೋತೀನಿ. ಮೇಲ್ಗಡೆ ಜಾಸ್ತಿ ಗಾಡಿ ಇತ್ತು, ನೀವು ನೋಡಿದ್ರಲ್ಲ ಆವಾಗಲೇ. ನೋಡಿ ಇಲ್ಲಿ ಬಂದರೆ ಈ ಥರ ರೇಲಿಂಗ್ಸ್ ಇರೋ ಸ್ಟೆಪ್ಸ್ ಸಿಗುತ್ತೆ. ಇದು ಕೂಡ ಚೆನ್ನಾಗಿದೆ. ಸುಮ್ಮನೆ ಕೊಟ್ಟಿಲ್ವ ನೂರು ರೂಪಾಯಿ ಇದೆಲ್ಲ ಮಾಡಿದ್ದು ಅದ್ರ ಕತೆ ಅನ್ಸಲ್ಲ ನನಗೆ. ಈ ಫಾಲ್ಸ್ಗೆ ಆಲ್ರೆಡಿ ನಾನು ಮೊದಲೇ ಬಂದಿದ್ದೆ, ಅಂದರೆ ವರಂಗದ ವೀಡಿಯೋ ಮಾಡಿದ್ದೀನಿ ನೋಡಿ, ಆ ಟೈಮಲ್ಲಿ ಬಂದಿದ್ದೆ. ಬಟ್ ಆವಾಗ ಏನಂದರೆ ನಂದು ಡೆಸ್ಟಿನೇಷನ್ ಇದ್ದಿದ್ದು ಒಂದೇ, ಅಂದರೆ ವರಂಗದ ವೀಡಿಯೋ ಮಾಡಿಬಿಟ್ಟು ಹೋಗೋಣ ಅಂತ. ಬಟ್ ವರಂಗದ ವೀಡಿಯೋ ಮಾಡಿದೆ, ಅಲ್ಲಿಗೆ ಕ್ಯಾಮರಾ ಸ್ವಿಚ್ ಆಫ್ ಆಯಿತು, ನನ್ನ ಹತ್ರ ಬೇರೆ ಬ್ಯಾಕಪ್ ಬ್ಯಾಟ್ರಿ ಇಲ್ಲ. ಹಾಗಾಗಿ ಆಮೇಲೆ ಫ್ರೆಂಡ್ಸ್ ಜೊತೆ ಎಲ್ಲ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ, ಜಸ್ಟ್ ಪ್ಲೇಸನ್ನು ಮಾತ್ರ ನೋಡ್ಕೊಂಡು ಹೋಗಿದ್ದೆ. ಮುಂದೊಂದು ದಿನ ಬಂದು ಎಕ್ಸ್ಪ್ಲೋರ್ ಮಾಡೋಣ ಅಂದ್ಕೊಂಡಿದ್ದೆ. ಆ ಕಾಲ ಇವತ್ತು ಕೂಡ ಬಂದಿದೆ. ನೋಡೋಣ, ನನ್ನ ಕೈಲಿ ಸಾಧ್ಯವಾದಷ್ಟು ಈ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಹೆಂಗಿದೆ ಜಾಗ, ಸುತ್ತಮುತ್ತ ಕಾಡು. ನೋಡಿ ಅಲ್ಲಿಂದ ಅಲ್ಲಿ ಮೇಲ್ಗಡೆಯಿಂದ ಬಂದಿರೋದು ನಾವು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದಂತೂ. ಫಾಲ್ಸು ಅದು ಚಿಕ್ಕ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ jogigundi falls, ಇದು ಚಿಕ್ಕ ಫಾಲ್ಸು, ಅಂದರೆ ಅಷ್ಟೇನು ದೊಡ್ಡ ಫಾಲ್ಸ್ ಅಲ್ಲ ಇದೇನು. ಬಟ್ ಚೆನ್ನಾಗಿದೆ ನೋಡೋಕ್ಕೊಂಥರ, ಈ ಫಿಲ್ಮಲ್ಲೆಲ್ಲ ನೋಡ್ತೀವಲ್ಲ ಆ ಥರ ಇದೆ. ಜಸ್ಟ್ ಚಿಕ್ಕ ಫಾಲ್ಸು. ಬಟ್ barkana falls ಅನ್ನಲ್ಲ, ಇದೇ ವಿಡಿಯೋದಲ್ಲಿ ಇನ್ನೊಂದು ತೋರಿಸ್ತಾ ಇದ್ದೀನಿ, ಇನ್ನೊಂದು ಫಾಲ್ಸು ತೋರಿಸ್ತಾ ಇದ್ದೀನಿ. ಎರಡು ಪ್ಲೇಸಿಗೆ ಹೋಗ್ತೀನಿ ಅಂತ ಹೇಳದ್ನಲ್ಲ, ಆ barkana falls ತುಂಬ ಚೆನ್ನಾಗಿದೆ. ಅಂದರೆ ವ್ಯೂ ಪಾಯಿಂಟ್ ಅಷ್ಟೇ ಅದು, ಅದ್ರ ಹತ್ರ ಹೋಗೋಕ್ಕಾಗಲ್ಲ. ದೂರದಿಂದ ಬೆಟ್ಟದ ಮಧ್ಯ ಬೀಳ್ತಾ ಇರುತ್ತೆ ನೀರು, ಅಂದರೆ ಫಾಲ್ಸು. ಬಟ್ ಅದು ಒಂಥರ ಚೆನ್ನಾಗಿದೆ. ನೋಡಿ ಇವಾಗಲೇ ಆ ಕಡೆ ಫಾಲ್ಸ್ ಸೌಂಡ್ ಕೇಳ್ತಾ ಇದೆ. ಅಲ್ಲಿಂದ ಬಿದ್ದು ಅಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ಲ, ಅದೆಲ್ಲ ನೀರಿದೆ ಅಲ್ಲಿ, ಅಲ್ಲಿಂದ ಹರ್ಕೊಂಡು ಹೋಗ್ತಾ ಇದೆ. ನೋಡಿ ಇಲ್ಲಿ ಬಂದರೆ ಈ ಥರದ್ದೊಂದು ಮರ ಬಿದ್ದುಬಿಟ್ಟಿದೆ, ಇದ್ರ ಒಳಗಡೆಯಿಂದ ಹೋಗುವಂಥ ಪ್ರಯತ್ನ.
ಏನೋ ಸ್ವಲ್ಪ ದೂರ ಇದೆ ಅಷ್ಟೇ ಫಾಲ್ಸ್. ಇಲ್ಲಿಂದ ಕಾಣ್ತಾ ಇದೆ ಫಾಲ್ಸ್ ಅಲ್ಲ, ನದಿ. ಫಾಲ್ಸ್ ಇರೋದು ಆ ಕಡೆ, ಅಲ್ಲೇ ಹತ್ರ. ಇಲ್ಲಿಂದ ಇಳ್ಕೊಂಡು ನೋಡಿ, ಇಲ್ಲಿಂದ ಇಳ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ನೋಡ್ಬೋದು, ತುಂಬ ಜನ ಇದ್ದಾರೆ. ಆಲ್ಮೋಸ್ಟ್ ಸಂಡೇ ಆಗಿರೋದ್ರಿಂದ ಯಾವ್ಯಾವುದೋ ಕಡೆಯಿಂದ ಬಂದಿರ್ತಾರೆ. ನಮ್ಮ ಹೆಲ್ಮೆಟನ್ನು ಇಲ್ಲೇ ಇಡೋಣ ಬ್ಯಾಗ್ ಮೇಲ್ಗಡೆ. ನೋಡಿ, ಆ ಕಡೆಯಿಂದ ಬಂದರೆ ಈ ಥರ ವ್ಯೂ ಕಾಣ್ಬೋದು. ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ಫಾಲ್ಸ್ ಆ್ಯಕ್ಚುಲಿ. ಬಟ್ ಮಳೆ ಬಂದಾಗ ಜಾಸ್ತಿ ನೀರು ಬಂದು ಚೆನ್ನಾಗಿರುತ್ತೆ ನೋಡೋಕ್ಕೆ. ಇವಾಗ ಆಲ್ರೆಡಿ ಮಳೆಗಾಲ ಅಂದರೆ ಕಡಿಮೆ ಆಗ್ತಾ ಇರೋದ್ರಿಂದ, ಮಳೆಗಾಲ ಹೋಗಿ ಇವಾಗ ಚಳಿಗಾಲ ಬರ್ತಾ ಇರೋದ್ರಿಂದ ಸ್ವಲ್ಪ ಕಡಿಮೆ ಇದೆ ನೀರು, ಅಷ್ಟು ಬರ್ತಾ ಇಲ್ಲ, ಜಸ್ಟ್ ಬರ್ತಾ ಇದೆ ಅಷ್ಟೇ. ಇಲ್ಲೆಲ್ಲ ನೋಡಿ, ಇಲ್ಲಿಂದ ಈ ಥರ ಗುಡ್ಡಿಗೆ ಬಂದು ಸೇರುತ್ತೆ, ಇಲ್ಲಿಂದ ಮತ್ತೆ ಹರ್ಕೊಂಡೋಗಿ ಕೆಳಗಡೆ ಹೋಗುತ್ತೆ. ಅಲ್ಲಿ ನಾನು ಆ ಟೈಮಲ್ಲಿ ಬಂದಾಗ ಇಲ್ಲೆಲ್ಲ ಜಾಸ್ತಿ ನೀರಿತ್ತು, ಇಲ್ಲಿ ನಿಲ್ಲಕ್ಕಾಗ್ತಿರ್ಲಿಲ್ಲ, ಅಷ್ಟು ನೀರಿತ್ತು. ನೋಡಿ, ಒಂಥರ ಚೆನ್ನಾಗಿದೆ. ಓಕೆ, ಜಾಸ್ತಿ ನೀರು ಬಂದರೆ ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಕೆಳಗಡೆ ಬೀಳುತ್ತೆ ನೀರು, ಆವಾಗಲೂ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಮಳೆಗಾಲದಲ್ಲಿ ಬಂದರೆ ಒಳ್ಳೇದು ಅನ್ಕೋತೀನಿ, ಇಲ್ಲಾಂದರೆ ಈ ಥರ ವ್ಯೂಸ್ ಸಿಗುತ್ತೆ ಅಷ್ಟೇ. ಇದರಲ್ಲಿ ನೀರಲ್ಲಿ ಈಜೋದಾದರೆ ಆಟ ಆಡೋರ್ಗಂತೂ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ನೋಡ್ಬೋದು, ಈ ಕಡೆ ಎಲ್ಲ ಆಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಇವಾಗ ಅಲ್ಲೇನು ಕಾಣ್ತಾ ಇದೆ ಮೇಲ್ಗಡೆ ನೀರು ಬೀಳ್ತಾ ಇದೆಯಲ್ಲ, ಆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಹೆಂಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಕಲ್ಲುಗಳನ್ನು ಸೀಳ್ಕೊಂಡು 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 ಬರ್ತಾ ಇದೆ. ಈ ಕಲ್ಲೆಲ್ಲ ಯಾವ ರೀತಿಯಾಗಿದೆ ನೋಡ್ಬೋದು ನೀವೆಲ್ಲ.
ಸರಿ ಗುರುಗಳೇ, ಇಲ್ಲಿಂದ ಹೊರಡುವಂಥ ಸಮಯ ಬಂತು. ಇಲ್ಲಿಂದ ನೆಕ್ಸ್ಟು ಬರ್ಕಣ ಫಾಲ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಹೇಗಿದೆ ವ್ಯೂ ಅದನ್ನ ಎಲ್ಲವನ್ನ ತೋರಿಸ್ತೀನಿ. ಇದಕ್ಕಿಂತ ಚೆನ್ನಾಗಿದೆ ಮಾತ್ರ. ನಾನು ಹೋಗಿದ್ನಲ್ಲ ಒಂದ್ಸಲ, ಇಲ್ಲೇನು ತೋರಿಸಿದ್ದೀನಿ, ಇದಕ್ಕಿಂತ ಚೆನ್ನಾಗಿದೆ ಅಲ್ಲಿ. ಅಲ್ಲಿ ಬೆಟ್ಟ ಇದ್ರ ಮಧ್ಯೆ ಎಲ್ಲ ಬೀಳ್ತಾ ಇರತ್ತೆ ಫಾಲ್ಸು. ಹಾಗಾಗಿ ನೋಡೋಕೆ ಒಂಥರ ಚೆನ್ನಾಗಿದೆ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ನನ್ನ ಜೊತೆನೇ ಹೆಜ್ಜೆ ಹಾಕಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಒಂದು ವೀಡಿಯೋ ಮಾಡಬೇಕು ಅಂದರೆ ಅದಕ್ಕೆ ತುಂಬ ಕಷ್ಟ ಇದೆ. ಕಷ್ಟ ಅಂತಲ್ಲ, ಖರ್ಚಿದೆ ತುಂಬ. ಅಷ್ಟೆಲ್ಲ ಮಾಡಿಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಮತ್ತು ನಿಮ್ಮ ಹತ್ರ ದುಡ್ಡು ಕಾಸು ಏನೂ ಕೇಳೋದಿಲ್ಲ ನಾನು. ಜಸ್ಟ್ ವೀಡಿಯೋ ನೋಡಿದರೆ ನೀವು ಸಬ್ಸ್ಕ್ರೈಬ್ ಒಂದು ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರ ಅದ್ಭುತ ಜಾಗಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ ಪ್ರತಿ ವಾರ. ಇದು ನಿಮಗೆಲ್ಲ ಮಾಡ್ತಾ ಇರೋ ಪ್ರಾಮಿಸ್ ನಾನು. ಹಾಗಾಗಿ ಸಬ್ಸ್ಕ್ರೈಬ್ ಆಗಿದ್ದರೆ ನಿಮ್ಗೆ ಡೈರೆಕ್ಟಾಗಿ ನನ್ನ ವೀಡಿಯೋ ಸಿಕ್ಬಿಡುತ್ತೆ. ಪ್ರತಿ ವಾರ ಹಾಕ್ತಾ ಇರ್ತೀನಲ್ವ ಒಂದೊಂದು ಹೊಸ ಜಾಗದ ವೀಡಿಯೋ. ಹಾಗಾಗಿ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿಂದ ಮುಂದ್ಗಡೆ ಬರ್ಕಣ ಫಾಲ್ಸ್ಗೆ ಬನ್ನಿ ಹೋಗೋಣ. ನೋಡಿ, ಇಲ್ಲಿವರೆಗೂ ಬಂದ ತಕ್ಷಣ ನಿಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ, ಈ ಕಡೆ ಹೋಗ್ಬೇಕು ಈ ಕಡೆ ಹೋಗಬೇಕು ಅಂತ. ಇಲ್ಲಿ ಯಾವುದೇ ರೀತಿಯಾದ ಬೋರ್ಡ್ ಇಲ್ಲ, ಹಾಗಾಗಿ ನೀವು ರೈಟ್ಗೆ ಹೋಗಬೇಕಾಗತ್ತೆ. ಅಂದರೆ ರೈಟ್ಗೆ ಕರೆಕ್ಟ್ ಆಗಿರೋ ವ್ಯೂ ಅಂದರೆ ಬನ್ನಿ ಇಲ್ಲಿ ನೋಡಿ. ನೋಡಿ, ಇಲ್ಲಿವರೆಗೂ ಬಂದ ತಕ್ಷಣ ಇಲ್ಲಿ ಕಾಣ್ತಾ ಇದೆಯಲ್ಲ barkana falls ವೀಕ್ಷಣಾ ಸ್ಥಳ ಅಂತ. ಇಲ್ಲಿಂದ ಒಳಗಡೆ ಅಂದರೆ ಸಿಕ್ಕಾಪಟ್ಟೆ ಆಫ್ ರೋಡ್ ಇದೆ ಇದಂತೂ. ಬನ್ನಿ ಆಫ್ ರೋಡ್ ಮಾಡ್ಕೊಂಡು ಆ ವ್ಯೂ ತೋರಿಸೋಣ. ನೋಡಿ, ಅಲ್ಲಿಂದ ಆಫ್ ರೋಡ್ ಮಾಡ್ಕೊಂಡು ಬಂದು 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 ಈ ಕಡೆ ಬಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಬರ್ಕಣ ವ್ಯೂ ಪಾಯಿಂಟು. ಇಲ್ಲಿಂದ ನೋಡಿದ್ರೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ ಹತ್ರದಿಂದ.
ನೋಡಿ, ಎಕ್ಸಾಕ್ಟ್ಲಿ ಇದೇ ಸ್ಪಾಟಲ್ಲಿ ಶೂಟಿಂಗ್ ಆಗಿರೋದು. ಇದಿಷ್ಟು ಆ ಜಾಗದ ವ್ಯೂ ಆಯ್ತಲ್ಲ. ಇಲ್ಲಿಂದ ಈ ಕಡೆ ಬಂದರೆ ಇಲ್ಲಿ ಕೂಡ ಒಂದು ವ್ಯೂ ಇದೆ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ barkana falls. ಇಲ್ಲಿಂದ ನೋಡಿದ್ರೆ ಅಲ್ಲಿ ಮೇಲ್ಗಡೆ ಎಲ್ಲ ಬೆಟ್ಟದ ಸಾಲು ಕಾಣ್ತಾ ಇದೆಯಲ್ಲ, ಅದೆಲ್ಲ ನರಸಿಂಹ ಪರ್ವತ ಅಂತ ಬರುತ್ತೆ. ಅಲ್ಲಿಗೆ ಟ್ರೆಕ್ಕಿಂಗ್ಗೆ ಗೈಡ್ ಕರ್ಕೊಂಡೋಗಿ ಅವ್ರ ಜೊತೆನೇ ಹೋಗ್ಬೇಕಾಗತ್ತೆ. ಅದು ಒನ್ ಡೇ ಟ್ರೆಕ್ ಅನ್ಕೋತೀನಿ, ಗೊತ್ತಿಲ್ಲ ಸರಿಯಾಗಿ. ಇಲ್ಲಿಂದ ಈ ಕಡೆ ಕೂಡ ಒಂದು ಇಲ್ಲೊಂದು ಬೆಟ್ಟ ಇದೆ ನೋಡಿ, ಅಲ್ಲಿ ಹತ್ಕೊಂಡು ಈ ಬಂಡೆ ಮೇಲೆ ನಿಂತ್ಕೊಂಡ್ಬಂದರೆ ಈ ಥರ ವ್ಯೂ ಕಾಣಿಸುತ್ತೆ. ಅಲ್ಲಿ ಫಾಲ್ಸ್ ಕಾಣ್ತಾ ಇದೆಯಲ್ಲ, ಅಲ್ಲಿಗೆ ಇಲ್ಲಿಂದ ಹೋಗೋಕ್ಕಾಗುತ್ತೆ ಅನ್ಕೋತೀನಿ. ಇಲ್ಲಿಂದ ಹೋಗುವಂಥ ಪ್ರಯತ್ನವನ್ನು ಮಾಡೋಣ ಬನ್ನಿ. ನೋಡಿ, ಇಲ್ಲಿಂದ ಸೈಡಿಂದ ಒಂದು ದಾರಿ ಇದೆ, ಅದರಲ್ಲೇ ಹೋಗ್ತಾ ಇದ್ದೀವಿ ಮುಂದ್ಗಡೆ. ಇಲ್ಲಿ ಬಂದರೆ ಈ ಥರ ಕಾಡು ದಾರಿ ಇದೆ, ಇಲ್ಲಿಂದ ಒಳಗಡೆ ಹೋಗ್ಬೇಕಾಗತ್ತೆ. ನೋಡ್ಬೋದು, ಇದಂತೂ ಹೆಂಗಿದೆ ಸಿಕ್ಕಾಪಟ್ಟೆ ಕಾಡು. ಇದರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ನೋಡಿ, ಈ ಥರ ಕಾಡ್ದಾರಿಲಿ ಯಾವ್ಯಾವ ಥರ ಪ್ರಾಣಿಗಳಿರ್ತವೆ ಅಂದರೆ ನೋಡಿ, ಒಳಗಡೆ ಹೋಯ್ತು. ನಮ್ಮ ಕಡೆ ಲಕ್ಷ್ಮೀ ಚೇಳು ಅಂತ ಹೇಳ್ತೀವಿ, ಆ ಥರದ್ದೆಲ್ಲ ಇರುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಹೋಗ್ಬೇಕಾಗತ್ತೆ ನೀವು. ನೀವಲ್ಲ, ನಾನು ಹೋಗ್ತಾ ಇರೋದಲ್ವ ಈಗ. ಇಲ್ಲಿವರೆಗೂ ಬಂದು ಬಂದು ಸಾಕಾಗಿದೆ, ಇನ್ನೂ ತುಂಬ ದೂರ ಇದೆ. ಇದರಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ನೋಡ್ಬೋದು ಕೆಳಗಡೆ ಎಷ್ಟು ಡೀಪ್ ಇದೆ ಅಂತ. ನೋಡಿ, ಈ ಥರ ಎಲ್ಲ ಮರ ಗಿರ ಎಲ್ಲ ಅಡ್ಬಿಟ್ಟಿದೆ, ಅಡ್ಡ ಬಿದ್ದುಬಿಟ್ಟಿದೆ. ಪ್ರಾಪರಾಗಿ ದಾರಿ ಇಲ್ಲ. ನೋಡಿ, ಅಷ್ಟು ಮೇಲಿಂದ ಕೆಳಗಡೆ ಇಳ್ಕೊಂಡ್ ಬಂದಿರೋದು. ಇಲ್ಲಿಂದ ಕೆಳಗಡೆ ಫುಲ್ಲು ಪ್ರಪಾತ ಇದೆ.
ಕ್ಷಮಿಸ್ಬೇಕು ಗುರುಗಳೇ, ಇಷ್ಟೆಲ್ಲ ಕಾಡಲ್ಲಿ ಅಷ್ಟು ಮುಂದೆ ಹೋಗಿ ಅಷ್ಟೆಲ್ಲ ಕಷ್ಟಪಟ್ಕೊಂಡು ಹೋದರೂ ನನಗೆ ಆ ಜಾಗಕ್ಕೆ ಹೋಗೋದಕ್ಕಾಗಲಿಲ್ಲ. ಯಾಕಂದರೆ ಮುಂದೆ ಹೋದಾಗೂ ದಾರಿ ತುಂಬ ಕಷ್ಟ ಇತ್ತು, ಅಂದರೆ ಸಿಕ್ಕಾಪಟ್ಟೆ ಡೀಪಾಗಿತ್ತು. ಹಾಗಾಗಿ ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ. ಮುಂದಿನ ದಿನ ಖಂಡಿತ ಅಲ್ಲಿ ಹೋಗಿ ನಿಮಗೆ ಆ ಫಾಲ್ಸನ್ನು ತೋ ಹತ್ತಿರದಿಂದ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.
ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು ಜೋಗಿಗುಂಡಿ ಮತ್ತು ಬರ್ಕಣ ಫಾಲ್ಸ್ನ ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವು ಮಾಡುವಂಥ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ ಹತ್ತು ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಬಾಯ್.